ಈಗಾಗಲೇ ಅಂಕಣದ ಒಳಗಡೆ ಎರಡು ತಂಡದ ಆಟಗಾರರು. ಅಂಕಣದ ಬಲಭಾಗದಲ್ಲಿ ಜೇಡರಬಲೆ ಹಂಟರ್ಸ್ ಹಾರೆಗೊಪ್ಪ ಈ ಒಂದು ತಂಡದ ಪ್ರಮುಖ ಐಕಾನ್ ತಾರೆಯಾಗಿ ಅಜಯ್ ಚಿಕ್ಕಮಗಳೂರು ಮೂಲದ ಆಟಗಾರ. ಪಿಯು ವಿಭಾಗದಲ್ಲಿ, ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ. ಜೋರಾದಂತ ಒಂದು ಚಪ್ಪಾಳೆ ಬರಲಿ. ಒಂದು ಹೆಜ್ಜೆ ಮುಂದೆ ಬಂದು ಕೈಯನ್ನು ಮೇಲೆ ಮಾಡಿ. ಹಾಗೆ ಶಿವಮೊಗ್ಗ ಜಿಲ್ಲೆ ಕಂಡಂತ ಹೆಸರಾಂತ ಆಟಗಾರ ಜೀವನ್ ಆಟಗಾರ ಕೂಡ ಮುಂದೆ ಬಂದು ತಮ್ಮ ಕೈಯನ್ನು ಮೇಲೆ ಮಾಡಿ. ಜೋರಾದಂತ ಒಂದು ಚಪ್ಪಾಳೆ ಬರಲಿ. ಹಾಗೆ ಇನ್ನೊಂದು ತಂಡವಾದಂತ ನಿಷ್ಕಲ್ ಅಜ್ಜಯ್ಯ ಸೈದೂರ್ ಈ ಒಂದು ತಂಡದ ಪ್ರಮುಖ ಐಕಾನ್ ತಾರೆಯಾಗಿ ಕೃಪಾ ಸಾಗರ್ ಬೆಂಗಳೂರು ಆಟಗಾರ ಮುಂದೆ ಬಂದು ಯುವ ಸೀರೀಸ್ ಎಲ್ಲ ಪ್ರತಿನಿಧಿಸಿದಂತ ಆಟಗಾರ. ಜೋರಾದಂತ ಒಂದು ಚಪ್ಪಾಳೆ ಬರಲಿ. ಹಾಗೆ ಮಾದೇಶ್ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ. ಜೋರಾದಂತ ಒಂದು ಚಪ್ಪಾಳೆ. ಮಾದೇಶ್ ತಮ್ಮ ಕೈಯನ್ನು ಮೇಲೆ ಮಾಡಿ. ಜೋರಾದಂತ ಒಂದು ಚಪ್ಪಾಳೆ ಈ ಎರಡು ಆಟಗಾರರಿಗೆ. ಎರಡು ತಂಡದ ಆಟಗಾರ ಗಮನಕ್ಕೆ, ಎರಡು ತಂಡಗಳಿಗೂ ಕೂಡ ಹತ್ತತ್ತು ನಿಮಿಷಗಳ ಎರಡು ಸೆಟ್ ಆಗಿರುತ್ತೆ ಇದು. ಎರಡು ತಂಡದ ಆಟಗಾರ ಗಮನಕ್ಕೆ. ಎಕ್ಸ್ಟ್ರಾ ಪ್ಲೇಯರ್ಸ್ ದಯವಿಟ್ಟು ಈ ಕಡೆ ಬಂದು ಕೂತ್ಕೊಳ್ಳಿ. ಎಕ್ಸ್ಟ್ರಾ ಪ್ಲೇಯರ್ಸ್ ಈ ಕಡೆ ಕೂತ್ಕೊಳ್ಳಿ. ಅಲ್ಲಿ ಆಟಗಾರರು ಮಧು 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 ಈ ಕಡೆ, ಇಲ್ಲಿ ಸಂತು ಈ ಕಡೆ, ಈ ಕಡೆ ಕೂತ್ಕೊಳ್ಳಿ. ನೀವು ಕೆಳಗಡೆ ಕೂತ್ಕೋಬೇಕು ದಯವಿಟ್ಟು. ಅದು ಆಟಗಾರರಿಗೆ, ಅದು ಆಟಗಾರರಿಗೆ, ಆಟಗಾರರಿಗೆ ಇಡಿ. ಅದು ಔಟ್ ಆದಂತ ಆಟಗಾರರಿಗೆ. ಎಕ್ಸ್ಟ್ರಾ ಪ್ಲೇಯರ್ಸ್ ಕೆಳಗಡೆ ಕೂತ್ಕೊಳ್ಳಿ. Line up, both side line up ಎದ್ದಿರ್ಲಿ ದಯವಿಟ್ಟು. ಆ ಕಡೆ ಈ ಕಡೆ ಓಡಾಡ್ತೀರಿ. ಓಕೆ, ಇವತ್ತು ಪಂದ್ಯಾವಳಿಯ ದ್ವಿತೀಯ ಪಂದ್ಯ ಪ್ರಾರಂಭವಾಗ್ತಾ ಇದೆ. ರೈಡಿಂಗ್ ನಲ್ಲಿ ಚಿಕ್ಕಮಗಳೂರು ಮೂಲದ ಆಟಗಾರ ಅಜಯ್ ಕುಟ್ಟಿ. ಜೋರಾದಂತ ಒಂದು ಚಪ್ಪಾಳೆ ಬರಲಿ ಈ ಯುವ ಆಟಗಾರರಿಗೆ. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಅತ್ಯದ್ಭುತವಾದಂತಹ ಒಂದು ರೈಡಿಂಗ್ ಪ್ರದರ್ಶನ. ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರನನ್ನ ಬಲಿ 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 ಯಶಸ್ವಿಯಾಗಿದ್ದಾರೆ. ಸಾಕಷ್ಟು ದಿನಗಳ ನಂತರ ಸಾಗರದ ಹೆಮ್ಮೆಯ ಪ್ರತಿಭೆ ಮಧು ಮೇಲಾರಿಕೊಪ್ಪ. ಜೋರಾದಂತ ಚಪ್ಪಾಳೆ ಬರಲಿ ಈ ಆಟಗಾರರಿಗೆ. ಎರಡು ತಂಡಗಳಲ್ಲೂ ಕೂಡ ಸಾಗರ, ಸಿದ್ದಾಪುರ ಹಾಗೆ ಸೊರಬ ತಾಲೂಕಿನ ಹೆಸರಾಂತ ಆಟಗಾರರು. ಒಂದು ಅಂಕ.
ರೈಡಿಂಗ್ನಲ್ಲಿ ಪವನ್, ಬಲಿಷ್ಠವಾದಂತಹ ಆಟಗಾರ ಪವನ್. Raid out, raid out. ರೈಡಿಂಗ್ನಲ್ಲಿ ಕೃಪಾಸಾಗರ್, ಬೆಂಗಳೂರು ಮೂಲದ ಆಟಗಾರ, ಯುವ ಸೀರೀಸ್ ಅನ್ನ ಪ್ರತಿನಿಧಿಸಿದಂತ ಆಟಗಾರ. ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅತ್ಯದ್ಭುತವಾದಂತಹ ಒಂದು ರೈಡಿಂಗ್ ಪ್ರದರ್ಶನ. ಮತ್ತೊಮ್ಮೆ ಅಜಯ್, ಯುವ ಆಟಗಾರನಾಗಿ ಹೊರಹೊಮ್ಮಿರುವಂತಹ ಆಟಗಾರ, ಅತ್ಯದ್ಭುತವಾದಂತಹ ಒಂದು ರೈಡಿಂಗ್ ಪ್ರದರ್ಶನ. ಸೊರಬ ತಾಲೂಕಿನ ಹೆಮ್ಮೆಯ ಯುವ ಆಟಗಾರ ಆದರ್ಶನ ಬಲಿ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೊರಬ ತಾಲೂಕು ಕಂಡಂತ ಶ್ರೇಷ್ಠ ಡಿಫೆಂಡರ್ ಆದರ್ಶ್. ರೈಡಿಂಗ್ನಲ್ಲಿ ಮತ್ತೊಮ್ಮೆ ಮಾದೇಶ್. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ ಮಾದೇಶ್. ಪ್ರೇಕ್ಷಕರೇ, ಈ ಒಂದು ಪಂದ್ಯಾವಳಿಯನ್ನ ಆಯೋಜಿಸಿದಂತ ನಿಮ್ಮೂರಿನ ಎಲ್ಲರಿಗೂ ಕೂಡ ಒಂದು ಜೋರಾದಂತ ಚಪ್ಪಾಳೆ ಬರಲಿ. ನಿಮ್ಮೂರಿನಲ್ಲಿ ಪ್ರೊ ಕಬಡ್ಡಿ ತಾರೆ ಹಾಗೆ ಜೂನಿಯರ್ ಸೀನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯವನ್ನ ಆಯಾ ಜಿಲ್ಲಾ ತಂಡವನ್ನ ಪ್ರತಿನಿಧಿಸಿದಂತ ಆಟಗಾರನ ಕರೆತಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾದಂತ ಒಂದು ಚಪ್ಪಾಳೆ ಬರಲಿ. ಹಾಗೆ ಎಂಟು ತಂಡದ ಮಾಲೀಕರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅತ್ಯದ್ಭುತವಾದಂತಹ ಬ್ಲಾಕ್, the corner ಭಾಗದಲ್ಲಿರುವಂತಹ ಆಟಗಾರನಿಂದ ಬಂದಂತಹ what a combination tackle. Satwik ಹಾಗೂ ಮಾದೇಶ್ ಅವರಿಂದ ಬಂದಂತಹ chain tackle. The first of first time out. Score ನಾಲ್ಕು ಎರಡು, four two in favour of Saidur, Nishkal Ajjayya Saidur. ಎರಡು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ನಲ್ಲಿ ಮತ್ತೊಮ್ಮೆ ಕೃಪಾಸಾಗರ್. ನಾಲ್ಕು ಆಟಗಾರ ನಡುವೆ ಈ ಒಂದು ಭಾಗದಲ್ಲಿ ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರ ಕೂಡ ಮಣಿ, ಸೊರಬ ತಾಲೂಕು ಕಂಡಂತಹ ಶ್ರೇಷ್ಠ ಆಲ್ರೌಂಡರ್ ಆಗಿರುವಂತಹ ಆಟಗಾರ. ಯಾವುದೇ ಅಂಕವಿಲ್ಲದೆ ಯಾವುದೇ ಎಂಪ್ಟಿ ರೈಡ್ ನೊಂದಿಗೆ ವಾಪಸತಿಯನ್ನು ಪಡ್ಕೊಂಡಿದ್ದಾರೆ. ರೈಡಿಂಗ್ ನಲ್ಲಿ ಗಿರೀಶ್, ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂತಹ ಎಸ್ ಡಿ ಎಂ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂತಹ ಸಿದ್ದಾಪುರ ತಾಲೂಕಿನ ಹೆಮ್ಮೆಯ ಪ್ರತಿಭೆ.
ಸ್ವಲ್ಪ ಮ್ಯಾಟಿನ ಕೆಳಗಡೆ.
ಜೋರಾದಂತಹ ಒಂದು ಚಪ್ಪಾಳೆ ಬರಲಿ.
ಬೋನಸ್.
ಅದು ಬೋನಸ್ ಅಂಕ.
Third raid
Right, it's do or die. Karo ya maro. What a beautiful raid, Madesh, what a beautiful kick. Corner ಭಾಗದಲ್ಲಿರುವಂತಹ ಆಟಗಾರನ ಕಿಕ್ ಮುಖೇನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಅತ್ಯದ್ಭುತವಾದಂತಹ ಒಂದು ರೈಡಿಂಗ್ ಪ್ರದರ್ಶನ ಗಿರೀಶ್. The corner ಇನ್ ಭಾಗದಲ್ಲಿರುವಂತಹ ಪ್ರಮುಖ ಆಟಗಾರ ಕೃಪಾಸಾಗರನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾಲ್ಕು ಆಟಗಾರರ ನಡುವೆ ಮತ್ತೊಮ್ಮೆ ಮಾದೇಶ್ ಒಂದು ವೇಗದ ದಾಳಿಗೆ ಮುಂದಾಗ್ತಾ ಇರುವಂತಹ ಆಟಗಾರ, ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ಐದು ನಾಲ್ಕು ಒಂದಂಕದ ಮುನ್ನಡೆಯಲ್ಲಿ. ಪ್ರೇಕ್ಷಕರು ಕೂಡ ಮಂಕಾಗಿದ್ದಾರೆ. ಹಿಂದಿನ ಪಂದ್ಯದ ರೀತಿಯಲ್ಲೇ ಒಂದು ಪಂದ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೆಯುತ್ತೆ. ರೈಡಿಂಗ್ ನಲ್ಲಿ ಪವನ್, ಅದು ಬೇಡವಾದಂತ ಹಿಡಿತ ಸಾತ್ವಿಕ್ ಅವರಿಂದ. The first up, second time out, time out is over. A substitution. The substitution zero six out, zero three in. Riding ನಲ್ಲಿ ಮಧು, ಸಾಗರದ ಹೆಮ್ಮೆಯ ಪ್ರತಿಭೆ, ಸಾಕಷ್ಟು ದಿನಗಳ ನಂತರ ಕಬಡ್ಡಿ ಅಂಕಣದಲ್ಲಿ ಒಂದಾನೊಂದು ಕಾಲದಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿರುವಂತಹ ಆಟಗಾರ ಮಧು ಮೈಲಾರಿಕೊಪ್ಪ. ಯಾವುದೇ ಅಂಕವಿಲ್ಲದ ಎಂಟಿ ರೈಡ್ನೊಂದಿಗೆ ಮತ್ತೊಮ್ಮೆ ಗಿರೀಶ್, ಸಿದ್ದಾಪುರ ತಾಲೂಕಿನ ಮನೆನಹಳ್ಳಿ ಮೂಲದ ಯುವ ಆಟಗಾರ.
ದಯಮಾಡಿ ಪ್ರೇಕ್ಷಕರು ಯಾರು ಚೇರ್ ಮೇಲೆ ನಿಂತ್ಕೊಂಡಿದ್ದೀರೋ ಅವ್ರು ದಯಮಾಡಿ ಚೇರ್ ಮೇಲೆ ಕುತ್ಕೊಳ್ಳಿ, ಹಿಂದ್ಗಡೆ ಬರೀ ಕಾಣಲ್ಲ. ದಯಮಾಡಿ ಚೇರ್ ಮೇಲೆ ಕುತ್ ಚೇರ್ ಮೇಲೆ ನಿಂತಂತ ಪ್ರೇಕ್ಷಕರು ದಯಮಾಡಿ ಚೇರ್ ಮೇಲೆ ಕುತ್ಕೊಳ್ಳಿ, ಹಿಂದ್ಗಡೆ ಬರೀ ಕಾಣ್ತಾ ಇಲ್ಲ. ಇಲ್ಲ ಅಂದ್ರೆ chair ಬಿಡಿ, chair ಬಿಡಿ.
Right, right, it's a do or die.
ಅದು ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ದಾಳಿಯಲ್ಲಿ ಮಾದೇಶ ಈ ಬಾರಿ ಅತ್ಯದ್ಭುತವಾದಂತಹ ಒಂದು ಜಂಪ. ಪ್ರೇಕ್ಷಕರೇ, ಇನ್ನೂ ಚಪ್ಪಾಳೆ ಹೊಡೆಯಲಿಲ್ಲ ಅಂತ ಅಂದ್ರೆ ಎಂತ ದಾಳಿ ಬರಬೇಕು? ನಾವೇ ಕೇಳ್ಬೇಕಾಯ್ತದ. First half first time out score. Raiding ಅಲ್ಲಿ ಮತ್ತೊಮ್ಮೆ ಪವನ್.
ನಮ್ಮ
ಆರು
ಹಿರಿಯರಾದಂತಹ ಜಯಶೀಲ್ ಗೌಡರು ಕಾರ್ಯಕ್ರಮಕ್ಕೆ ಎರಡು ಸಾವಿರ ಕೊಟ್ಟಿದ್ದಾರೆ. ಅವರಿಗೆ ಶ್ರೀ ರಾಮೇಶ್ವರ ಸಕಲ ಸಂಪತ್ತು ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡ.
third raid, it's a do or die. ಕರೋ ಯಾ ಮರುದಾಳಿಯಲ್ಲಿ ಮತ್ತೊಮ್ಮೆ ಗಿರೀಶ್. ಅಂಕವನ್ನು ಪಡೆಯಲೇಬೇಕಾದಂತಹ ಒತ್ತಡದಲ್ಲಿ ಗಿರೀಶ್ ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ಮಧ್ಯದಲ್ಲಿ ಈ ಬಾರಿ ಒಂದು ಬೋನಸ್ ಸ್ಪೆಷಲ್ ಪಾಯಿಂಟ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್.
ಯಾರು ಇದು ವಿಡಿಯೋ ಮಾಡ್ತೀವಿ? ಅವನು ಇವನೆಲ್ಲಿದ್ದಾನೆ ವಿಡಿಯೋ?
ಏಳು ಆರು, ಒಂದು ಅಂಕದ ಮುನ್ನಡೆಯಲ್ಲಿ ಹಾರೆಕೊಪ್ಪ, ಜೇಡರ ಬಲೆ ಹಾರೆಕೊಪ್ಪ.
ಸರಿ ಹಿಡ್ಕ ಮತ್ತೆ ನೀನು.
ಒಂದು ಅಂಕ, ಒಂದು ಬೇಡವಾದಂತಹ ಹಿಡಿತ. ಜೇಡರ ಬಲೆ ಹಂಟರ್ಸ್ ಹಾರೆಕೊಪ್ಪ ತಂಡದ ಮಾಲೀಕರಾಗಿ ಲಕ್ಷ್ಮೀಶ್ ರಮೇಶ್ ತಲೆಗಡಲೆ, ಹಾಗೆ ನಿಷ್ಕಲ್ ಅಜ್ಜಯ್ಯ ಸೈದೂರ್ ತಂಡದ ಮಾಲೀಕರಾಗಿ ಭೈರಪ್ಪ ಸೈದೂರ್.
One point no bonus.
ಒಂದು ಅಂಕ.
ಗ್ರೌಂಡ್ ಹತ್ತಿರ ಹಿಂಗ್ ಒಂದಂದ್ರೆ
ಐದು ಆಟಗಾರರ ಬ್ಯಾಟ್. ಈ ಬಾರಿ ರೈಡಿಂಗ್ ಅಲ್ಲಿ ಮಾದೇಶ್ ಒಂದು ಬೇಡವಾದಂತ ಹಿಡಿತ, ಅತ್ಯದ್ಭುತವಾದಂತ ಒಂದು ರೈಡಿಂಗ್, ಒಂದು multiple raid point. What a beautiful raid Madesh. ಮತ್ತೊಮ್ಮೆ ಅಜಯ್. ಪಂದ್ಯ ರೋಚಕ ಘಟ್ಟವನ್ನು ತಲುಪ್ತಾ ಇದೆ. ಒಂದು ಅಂಕದ ಮುನ್ನಡೆಯಲ್ಲಿ ಮತ್ತೊಮ್ಮೆ ಪುನೀತ್, ಒಂದು ಬೇಡವಾದಂತ ಹಿಡಿತ. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಒಂಬತ್ತು ಒಂಬತ್ತರಲ್ಲಿ ಪಂದ್ಯ. ಈ ಬಾರಿ ಏಕಾಂಗಿಯಾಗಿ ಮಣಿಯವರಿಂದ ಪ್ರಯತ್ನವಾಗಿತ್ತು. ಸಹೋದರರ ಸವಾಲಿನಲ್ಲಿ ಒಂದೇ ಅಂಕಣದಲ್ಲಿ ಸಹೋದರನು ಕೂಡ ನಾವು ಕಾಣಬಹುದು.
ಜೇಡರ್ ಬಲೆ ಹಂಟರ್ಸ್ ಹಾರೆಗೊಪ್ಪ ತಂಡದಲ್ಲಿ ಅತ್ಯದ್ಭುತವಾದಂತಹ ಒಂದು ಅಂಕಲ್ ಹೋಲ್ಡ್, ಹದ್ದಿನ ಕಣ್ಣಿನ ಆದರ್ಶ, ಸೊರಬ ತಾಲೂಕು ಕಂಡಂತ ಶ್ರೇಷ್ಠ ಯುವ ಡಿಫೆಂಡರ್, ಒಂದು multiple super tackle on. The two plus two four point, two plus two ಆರು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಪವನ್. ಏಳು ಆಟಗಾರ ನಡುವೆ ಒಂದು ಅತ್ಯದ್ಭುತವಾದಂತಹ ವಿಶಿಷ್ಟವಾದಂತಹ ರೈಡಿಂಗ್ ಶೈಲಿ ಪವನ್ ಅವರಿಂದ ಒಂದು ಅಂಕ. ಇದರೊಂದಿಗೆ ಪ್ರಥಮಾರ್ಧ ಕೂಡ ಮುಕ್ತಾಯಗೊಳ್ತಾ ಇದೆ. ಪ್ರಥಮಾರ್ಧದ ಮುಕ್ತಾಯದ ಸಂದರ್ಭದಲ್ಲಿ ಸ್ಕೋರ್ ಹತ್ತು ಹದಿನೈದು.
ಪ್ರೇಕ್ಷಕರು.
ಒಂದು ಅಂಕ. ಹದಿನಾರು ಹತ್ತು, ಆರು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಗಿರೀಶ್. ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ಗಿರೀಶ್. ಮತ್ತೊಮ್ಮೆ ಮಧು, ನೀಳಕಾಯದ ಆಟಗಾರ, ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಒಂದು ದೇಹದ ಅಡಿತನ್ನು ಹೊಂದಿರುವಂತಹ ಆಟಗಾರ. ಐದು ಆರು ಆಟಗಾರ ನಡುವೆ ಒಂದು ಬೇಡವಾದಂತಹ ಹಿಡಿತ. ಕಾರ್ನರ್ ಭಾಗದಲ್ಲಿರುವಂತಹ ಸುಬ್ಬು ಅವರಿಂದ ಬಂದಂತಹ ಒಂದು ಮಿಸ್ಟ್ಯಾಕಲ್. ಮತ್ತೊಮ್ಮೆ ಅಜಯ್.
ಸಾಕಷ್ಟು ಅಂಕಗಳ ಮುನ್ನಡೆಯಲ್ಲಿ ಒಂದು ಬೋನಸ್ ಅಂಕ. ನಿಧಾನಗತಿಯಲ್ಲಿ ಒಂದೊಂದೇ ಅಂಕವನ್ನು ಪಡೆಯುವಲ್ಲಿ ಯಶಸ್ವಿಯಾಗ್ತಾ ಇದೆ ಜೇಡರ ಬಲೆ ಹಂಟರ್ಸ್ ಹಾರೆಗೊಪ್ಪ. ಆ ಒಂದು ತಂಡದ ಪ್ರಮುಖ ಐಕಾನ್ ತಾರೆಯಾಗಿ ಅಜಯ್ ಹಾಗೆ ಪವನ್. ಆ ಒಂದು ತಂಡದ ಪ್ರಮುಖ ಮಾಲೀಕರಾಗಿ ಲಕ್ಷ್ಮೀಶ್ ಹಾಗೂ ರಮೇಶ್ ತಡಗಳಲೆ ನಿಷ್ಕಲ್ ಅಜ್ಜಯ್ಯ ಸೈದೂರ್ ತಂಡದ ಮಾಲೀಕರಾಗಿ ಭೈರಪ್ಪ ಸೈದೂರ್. ಆ ತಂಡದ ಪ್ರಮುಖ ಐಕಾನ್ ತಾರೆಯಾಗಿ ಕೃಪಾಸಾಗರ್ ಹಾಗೂ ಮಾದೇಶ್. ರೈಡಿಂಗ್ ನಲ್ಲಿ ಬಲಿಷ್ಠ ಆಟಗಾರ ಪುನೀತ್,
ಹೊರ್ಗೋಗಿ ಹೊರ್ಗೋಗಿ.
ಪುರ ಮೂಲದ ಆಟಗಾರ ಸುಪಟಕಲಾನ್ ಮೂರು ಆಟಗಾರ ನಡುವೆ. ಈ ಬಾರಿ don't coach, control your team.
Second half first time out Jedarbale. ಮುಂದಿನ ತಯಾರಿ.
ಈ ಪಂದ್ಯದ ನಂತರದಲ್ಲಿ ಒಂದು ವೇದಿಕೆಯ ಕಾರ್ಯಕ್ರಮ, ತದನಂತರದಲ್ಲಿ control your team. Shri Rameshwara power star boys ತಡಗಳಲೆ versus friends Malnad. ನಾಲ್ಕು ಆಟಗಾರರ ನಡುವೆ ಮಾದೇಶ್ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ನಾಲ್ಕು ಆಟಗಾರರ ನಡುವೆ ಈ ಬಾರಿ ಬೇಡವಾದಂತ ಹಿಡಿತ, ಒಂದು ಇಲ್ಲದ ಹಿಡಿತಕ್ಕೆ ಮುಂದಾಗಿ ಎದುರಾಳಿ ತಂಡಕ್ಕೆ ಒಂದು ಅಂಕವನ್ನು ನೀಡಿದ್ದಾರೆ ಅಜಯ್. ಮತ್ತೊಮ್ಮೆ ಗಿರೀಶ್. ಅದು ಅತ್ಯದ್ಭುತವಾದಂತಹ ಟ್ಯಾಕಲ್ ನ ಪ್ರಯತ್ನವಾಗಿತ್ತು ಕಾರ್ನರ್ ಭಾಗದಲ್ಲಿರುವಂತಹ ಆದರ್ಶ್ ಚೌಡಿಕೊಪ್ಪ ಅವರಿಂದ. ಆದರೆ ಅಷ್ಟೇ ಉತ್ತಮವಾದಂತಹ ಪ್ರದರ್ಶನ ಗಿರೀಶ್. ರೈಡಿಂಗ್ ನಲ್ಲಿ ಕೃಪಾಸಾಗರ್ ಈಗಾಗಲೇ ಗೋಲ್ಡ್ ಗೋಲ್ಡ್ ಪ್ರೋನಲ್ಲೂ ಕೂಡ ತಮ್ಮ ಚಾಕಚಕ್ಯತೆಯನ್ನು ತೋರಿಸಿರುವಂತಹ ಆಟಗಾರ, ಯುವ ಸೀರೀಸ್ ಅನ್ನ ಪ್ರತಿನಿಧಿಸಿದಂತಹ ಆಟಗಾರ.
ಒಂದು ಅಂಕ. ಇಪ್ಪತ್ತೊಂದು ಹದಿಮೂರು, ಇಪ್ಪತ್ತೊಂದು ಸೈದೂರ್, ಹದಿಮೂರು ಹಾರೆಕೊಪ್ಪ. ಅತ್ಯದ್ಭುತವಾದಂತಹ combination tackle, what combination tackle! Corner ಭಾಗದಲ್ಲಿರುವಂತಹ ಆದರ್ಶ್ ಹಾಗೂ ಕೃಪಾಸಾಗರ್ ಅವರಿಂದ. ಕೊನೆಯ ಐದು ನಿಮಿಷದ ಆಟ ಬಾಕಿ. The last five minutes to go. दोनों ಟೀಮ್ ಕಿ ಕ್ಯಾಪ್ಟನ್. ಎರಡು ಆಟಗಾರ ನಡುವೆ. ಪ್ರೇಕ್ಷಕರು ಕೂಡ ಚಳಿ ಜಾಸ್ತಿ ಆಯ್ತು ಅನ್ಸುತ್ತೆ. ಪ್ರೇಕ್ಷಕರೇ, ಜಾಲೆ ಜಾಲೆ, ಜೋರಾದಂತ ಒಂದು ಚಪ್ಪಾಳೆ ಬರ್ಲಿ. ಪ್ರೇಕ್ಷಕರೇ, ಜಾಲೆ ಜಾಲೆ. ನೋಡಿ, ನೀವ್ ಈಗ ಚಪ್ಪಾಳೆ ಹೊಡೆದ್ರೆ ಆಟಗಾರರು ಕೂಡ ಫುಲ್ ಜೋಶಲ್ಲಿ ಆಡ್ತಾರೆ. ಏನಂತೀರ, ಹೌದಲ್ಲ? ಹೌದಾ? ಊಟ ಅಂತೂ ಮಾಡಿ ಬಂದಿದ್ದೀರಿ, ಹಾಗಾಗಿ ಜೋರಾದಂತ ಚಪ್ಪಾಳೆ ಬರ್ಲಿ. ಅತ್ಯದ್ಭುತವಾದಂತ ಒಂದು ಕಾಂಬಿನೇಷನ್ ಟ್ಯಾಕಲ್. ಸೂಪರ್ ಟ್ಯಾಕಲ್. ಮತ್ತೊಮ್ಮೆ ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ. ಎರಡು ಆಟಗಾರ ನಡುವೆ. ಸಿದ್ದಾಪುರ ತಾಲೂಕಿನ ಹೆಮ್ಮೆಯ ಯುವ ಪ್ರತಿಭೆಗಳು, ಒಂದು ಕಡೆ ಲೋಹಿತ್, ಇನ್ನೊಂದು ಕಡೆ ಗಣೇಶ್. ರೈಡಿಂಗ್ ನಲ್ಲಿ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತ ಬೆಂಗಳೂರು ಮೂಲದ ಮಾದೇಶ್. ಮತ್ತೊಮ್ಮೆ ಲೋಹಿತ್. ಇಪ್ಪತ್ಮೂರು ಹದಿನೈದು, ಎಂಟು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಸೈದೂರ್ ತಂಡ ಎಂಟು ಅಂಕದ ಮುನ್ನಡೆಯಲ್ಲಿ. ಒಂದು ರನ್ನಿಂಗ್ ಬೋನಸ್, ಒಂದು ಅಂಕದ ಗಳಿಕೆ. ಈ ಬಾರಿ ಕೃಪಾಸಾಗರ್ ಇಲ್ಲದ ಹಿಡಿತಕ್ಕೆ ಮುಂದಾಗಿ ಎದುರಾಳಿ ತಂಡಕ್ಕೆ ಒಂದು ಅಂಕ. ರೈಡಿಂಗ್ ನಲ್ಲಿ ಏಕಾಂಗಿಯಾಗಿ ಗಣೇಶ್. ಕೊನೆಯ ಮೂರು ನಿಮಿಷದ ಆಟ ಬಾಕಿ. The last three minutes to go. ಈ ಸಂದರ್ಭದಲ್ಲಿ ಸ್ಕೋರ್ ಇಪ್ಪತ್ನಾಲ್ಕು ಹದಿನಾರು. The one plus two three point, ಒಂದು ಬೋನಸ್ ಅಂಕ, ಒಂದು ಆಲ್ ಔಟ್ ಪಾಯಿಂಟ್ ನ ಜೊತೆಯಲ್ಲಿ ಒಂದು ಅಂಕ. ಇಪ್ಪತ್ತೇಳು ಹದಿನಾರು, ಹನ್ನೊಂದು ಅಂಕದ ಮುನ್ನಡೆಯಲ್ಲಿ. Substitution sixteen in, zero seven out.
ಮತ್ತೊಮ್ಮೆ ಮಾದೇಶ್. ಮುಂದಿನ ಪಂದ್ಯಕ್ಕಾಗಿ Shri Rameshwara power star boys Tadagalale versus friends Malnad. Shri Rameshwara power star boys Tadagalale ತಂಡದಲ್ಲಿ ಸೀಸನ್ ಎಂಟು ಮತ್ತು ಒಂಬತ್ತರಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡವನ್ನು ಪ್ರತಿನಿಧಿಸಿದಂತ ಮನೋಜ್ ಗೌಡ ಬೆಂಗಳೂರು, ಆ ಆಟಗಾರನು ಕೂಡ ನೀವಿಲ್ಲಿ ಕಾಣಬಹುದು. ಕೊನೆಯ ಎರಡು ನಿಮಿಷದ ಆಟ ಬಾಕಿ. The last two minutes to go. ಬೇಡವಾದಂತ ಹಿಡಿತ ಸಾತ್ವಿಕ್ ಅವರಿಂದ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಮಧು. ನಿಧಾನಗತಿಯಲ್ಲಿ ಆಟ. ಇನ್ನೇನು ಅಂತಿಮ ಹಂತದತ್ತ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಅಜಯ್. ಆರು ಆಟಗಾರರು. ಅತ್ಯದ್ಭುತವಾದಂತ ಬ್ಲಾಕ್ ಮತ್ತು ಡ್ಯಾಶ್ ರುದ್ರ ಅವರಿಂದ ಬಂದಂತ ಕೊನೆಯ ಒಂದು ನಿಮಿಷದ ಆಟ.
Third raid.
Do or die. ಕರೋ ಯಾ ಮರೋ ದಾಳಿಯಲ್ಲಿ ಮಾದೇಶ್. ಆರು ಆಟಗಾರರ ನಡುವೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಮಾದೇಶ್. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ಅತ್ಯದ್ಭುತವಾದಂತಹ ಮತ್ತೊಂದು ಕಿಕ್ನ ಪ್ರಯತ್ನ. Shri Rameshwara power star boys Tadagalale versus friends Malnad, ಎರಡು ಬಲಿಷ್ಠ ತಂಡಗಳ ನಡುವೆ.
ಅಂತಿಮ ಹಂತದಲ್ಲಿ ಅಜಯ ಬಾಯ್ಸ್ ಸೈದೂರ್ ಹಾಗೂ ಜೇಡರ ಬಲೆ ಹಂಟರ್ಸ್ ಹಾರೆಗೊಪ್ಪ. ಈ ಒಂದು ಪಂದ್ಯದಲ್ಲಿ ಅಜಯ ಬಾಯ್ಸ್ ಸೈದೂರ್ ತಂಡ ವಿಜಯಶಾಲಿಯಾಗಿದೆ. ಜೋರಾದ ಒಂದು ಚಪ್ಪಾಳೆ ಬರಲಿ. ಆ ಒಂದು ತಂಡದ ಮಾಲೀಕರು ಭೈರಪ್ಪ ಸೈದೂರ್. ಮುಂದಿನ ಪಂದ್ಯಕ್ಕಾಗಿ ದಯವಿಟ್ಟು ಎರಡು ತಂಡದ ಆಟಗಾರರ ಗಮನಕ್ಕೆ ಶ್ರೀ ಪವರ್
ದಯಮಾಡಿ ಎಲ್ಲ ಊಟ ಮಾಡದೇ ಇರತಕ್ಕಂಥ.